ಆಫೀಸುಗಳು ಸುಮಾರು ಒಂದು 25 ಆಫೀಸುಗಳನ್ನು ಇವತ್ತು ರೈಡ್ ಮಾಡಿದ್ವಿ ಒಟ್ಟು. Doddaballapura ಈಗ, ಆಮೇಲೆ ದೇವನಹಳ್ಳಿ, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಒಂದು 3-4 ಆಫೀಸ್ ಚೆಕ್ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಕಡೆಯಿಂದನೂ ಸ್ವಲ್ಪ ಈಗ ಆನ್ಲೈನ್ ಮಾಡಿರೋದ್ರಿಂದ ಸ್ವಲ್ಪ ಈ ಕರಪ್ಷನ್ನು ಅದು ಕಮ್ಮಿ ಆಗಿರ್ಬೋದು ಅಂತ ಚೆಕ್ ಮಾಡೋದಕ್ಕೋಸ್ಕರ ಬಂದ್ವಿ. ಇಲ್ಲಿ ಸ್ವಲ್ಪ ಇರ್ರೆಗ್ಯುಲಾರಿಟೀಸ್ ಇದೆ, ಸಣ್ಣ ಪುಟ್ಟದ್ದು. ಅಟೆಂಡೆನ್ಸ್ ರಿಜಿಸ್ಟರ್ ಸರಿಯಾಗಿ ಮೇಂಟೈನ್ ಮಾಡಿಲ್ಲ, ಕ್ಯಾಶ್ ರಿಜಿಸ್ಟರ್ ಡೈಲಿ ಕೆಲವರು ಬರೆದಿದ್ದಾರೆ, ಕೆಲವರು ಮೇಂಟೈನ್ ಮಾಡಿಲ್ಲ. ಕೇಳಿದ್ದಕ್ಕೆ ಸ್ಟಾಫ್ ಭಾಳ ಕಮ್ಮಿ ಇದೆ, ಅದಕ್ಕಾಗಲ್ಲ ಅಂತ ಹೇಳ್ತಾರೆ. ಒಂದು ಇದ್ರದ್ದು ಸ್ಟೋರ್ ರೂಮ್ ಇದೆ, ಆಮೇಲೆ ಒಂದು ರೆಕಾರ್ಡ್ ರೂಮ್ ಇದೆ. ರೆಕಾರ್ಡ್ ರೂಮಿನ ಬೀಗನೇ ಬರ್ತಾ ಇಲ್ಲ ಅವ್ರಿಗೆ. ನನ್ನ ಹತ್ರನೇ ಅಂದರೆ ನಾನೇ ಕಸ್ಟೋಡಿಯನ್ ಸರ್, ನನ್ನ ಹತ್ರನೇ ಇದೆ ಬೀಗದ ಕೈ ಅಂತ ಹೇಳ್ತಾರೆ. ಆ ಯಾವ ಬೀಗದ ಕೈ ತಂದಿದ್ದೀರೋ ಏನು ಓಪನ್ ಆಗ್ತಾ ಇಲ್ಲ ಇನ್ನು. ಅದಕ್ಕೋಸ್ಕರ ನಮ್ಮ ಆಫೀಸರ್ಸ್ನೆಲ್ಲ ಇಲ್ಲೇ ಬಿಟ್ಟಿದ್ದೀವಿ. ಇನ್ನು ಏನೇನು ನ್ಯೂನತೆಗಳಿದೆ ಸಾಯಂಕಾಲ ತನಕ ಚೆಕ್ ಮಾಡ್ತಾರೆ. ಯಾವ್ಯಾವ ರಿಜಿಸ್ಟರ್ ಮೇಂಟೈನ್ ಮಾಡಬೇಕಾಗಿತ್ತು ಕಾನೂನು ಪ್ರಕಾರವಾಗಿ, ಯಾವ್ಯಾವ್ದು ಮಾಡಿಲ್ಲ, ಏನಾಗಿದೆ. ಆಮೇಲೆ ಇವತ್ತು ಬಂದಿರ್ತಕ್ಕಂಥ ಜನಗಳಲ್ಲೂ ಕೂಡ ಏನೇನು ಏನು ಲಂಚ ಕೊಟ್ಟು ರಿಜಿಸ್ಟರ್ ಮಾಡ್ತಾರಾ ಅಥವಾ ಹಾಗೆ ಮಾಡ್ತಾ ಇದ್ದಾರಾ ಆನೆಸ್ಟಾಗಿ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ತಿಳಿಬೇಕಾಗಿದೆ. ತಿಳ್ಕೊಂಡು ಏನೇನು ನ್ಯೂನತೆಗಳಿದೆ ಅದನ್ನೆಲ್ಲ ಸರಿಪಡಿಸೋದಕ್ಕೂ ಒಂದು ಡೈರೆಕ್ಷನ್ಸ್ ಕೊಡ್ತೀವಿ. ಜೊತೆಗೆ ಅವರಿಂದ ಏನು ಅನಾಹುತ ಆಗ್ತಾ ಇದೆ ಜನಗಳಿಗೆ ಅಂತಂದು ಪರಿಶೀಲನೆ ಮಾಡಿ ಅದಕ್ಕೆ ಒಂದು ಸರ್ಕಾರಕ್ಕೂ ಕೂಡ ಒಂದು ರಿಪೋರ್ಟನ್ನು ಕಳಿಸ್ಕೊಡ್ತೀವಿ. ಎಷ್ಟು ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಎಷ್ಟು ಪೆಂಡಿಂಗ್ ಇದೆ, ಯಾಕೆ ಪೆಂಡಿಂಗ್ ಇದೆ, ಅದನ್ನ ಯಾಕೆ ಅದನ್ನು ತೀರ್ಮಾನ ಮಾಡಿಲ್ಲ, ಅದಕ್ಕೆ ಏನಾದ್ರು ಕೊಡಲಿ ಅಂತ ಕಾಯ್ತಾ ಇದ್ದಾರಾ, ಇದನ್ನೆಲ್ಲ ಚೆಕ್ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಆಫೀಸರ್ಸ್ ಇವತ್ತು ತರೋ ಎಲ್ಲ ಚೆಕ್ ಮಾಡ್ತಾರೆ, ಎಷ್ಟು ಬಾಕಿ ಇದೆ ಅಪ್ಲಿಕೇಶನ್ಸ್. ಈಗ RTI ನಾನೆಲ್ಲ ಚೆಕ್ ಮಾಡಿದೆ. RTIದೆಲ್ಲ ಆಲ್ಮೋಸ್ಟ್ ಎಲ್ಲ ಕೊಟ್ಕೊಂಡು ಬಂದಿದ್ದಾರೆ. ಎಲ್ಲ ಕೊಟ್ಟಿರೋದಕ್ಕೆ ರಿಸೀವ್ಡ್ ಅಂತಂದು ಅಕ್ನಾಲೆಜ್ಮೆಂಟು ಕೂಡ ತಗೊಂಡಿದ್ದಾರೆ. ಇದುವರೆಗೂ ಇವರು ದುಡ್ಡು ಕೊಟ್ಟು ದುಡ್ಡು ಕೇಳಿ ನಮಗೆ ಕಂಪ್ಲೇಂಟ್ ಇದನ್ನು RTI information ಕೊಟ್ಟಿದ್ದಾರೆ ಅಂತ ನಮಗೇನು ಕಂಪ್ಲೇಂಟ್ ಏನು ಬಂದಿಕೇಶನ್ಸ್ ಎಲ್ಲನೂ ಕಾನೂನು ಪ್ರಕಾರವಾಗಿ ಅವರು ಡಿಸ್ಪೋಸಲ್ ಮಾಡಿರೋದು ಬರ್ತಾ ಇದೆ. ರೆಕಾರ್ಡ್ ರೂಮ್ ಒಂದು ಓಪನ್ ಆಗ್ತಾ ಇಲ್ಲ. ಈಗ ಅದಕ್ಕೆ ನಮ್ಮ ಆಫೀಸರ್ಸ್ಗೆಲ್ಲ ಹೇಳಿದ್ದೀನಿ, ರೆಕಾರ್ಡ್ ರೂಮನ್ನು ಓಪನ್ ಮಾಡಿಸಿ, ಓಪನ್ ಮಾಡಬೇಕಾದ್ರೆ ಹೊಡೆದಾಕಿ ಹೋಗಿ ಆಮೇಲೆ ಹೊಸ ಬೀಗ ಹಾಕ್ಸಿ ಚೆಕ್ ಮಾಡೋದಂತೂ ಮಾಡಬೇಕು ಅಂತಂದು ಹೇಳಿದ್ದೀನಿ. ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಕೆಲವೊಂದು. ಈ ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು ಒಂದು ಮಾಡಿದ್ದಾರೆ, ಒಂದು ಮಧ್ಯ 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 ಮಧ್ಯೆ ಒಂದು 2 ದಿನ ಗ್ಯಾಪ್ ಇಡೋದು ಆ ಥರ ಎಲ್ಲ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ರಿಜಿಸ್ಟರ್ಸ್ ಇವಾಗ ಏನಾಗಿದೆ ಅಂತಂದರೆ ಎಲ್ಲ ಕಂಪ್ಯೂಟರೈಸ್ ಮಾಡಿರೋದ್ರಿಂದ ಕಂಪ್ಯೂಟ್ರಲ್ಲೇ ಮೇಂಟೈನ್ ಮಾಡಬೇಕು ರಿಜಿಸ್ಟರ್ಸ್. ಈ ಹೊಸದಾಗಿ ಬೇರೆ ರೀತಿ ಯಾವ ಥರ ಆಗ್ತಿದೆ ಅಂತಂದು ನಮಗೆ ಗೊತ್ತಾಗಲ್ಲ. ಈಗ ಹೊರಗಡೆ ಟೌಟ್ಸ್ ಇರ್ತಾರೆ, ಅವ್ರು ಯಾರೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಂದು ರಿಜಿಸ್ಟರ್ ಮಾಡ್ಕೊಂಡು ತೊಗೊಂಡೋಗಿ ಮನೆಗೆ ತೊಗೊಂಡೋಗಿ ಕೊಡೋದು ಏನು ಮಾಡ್ತಿದಾರೆ ಗೊತ್ತಾಗಲ್ಲ. ಅದನ್ನು ಕಂಡುಹಿಡಿಬೇಕು ಅಂತಂದರೆ ನಾವು ಇಲ್ಲೆಲ್ಲ ಸರೌಂಡಿಂಗ್ಸ್ ಎಲ್ಲ ಕಂಡುಹಿಡಿಬೇಕು. ಇಲ್ಲಿ ಅಪ್ಲಿಕೇಶನ್ ಎಷ್ಟು ಬಾಕಿ ಇದೆ, ಅಥವಾ ಈಗ ಟೈಮ್ ಸ್ಲಾಟ್ ಕೊಟ್ಟಿರ್ತಾರೆ ನಿಮಗೆ, ಟೈಮ್ ಸ್ಲಾಟ್ ಕೊಟ್ಟರೆ ನೀವು ಬರ್ತೀರಾ, ಬಂದಾಗ ಇಲ್ರಿ ನೀವು ದುಡ್ಡು ಕೊಟ್ಟು ಹೋಗ್ತಾರೆ, ನಿಮ್ಗೆ ಟೈಮ್ ಸ್ಲಾಟ್ ಆ ಟೈಮ್ನಲ್ಲಿ ಮಾಡಲ್ಲ ಅಂತ ಹೇಳೋದು, ಅಥವಾ ಆ ಟೈಮ್ ಸ್ಲಾಟ್ ಟೈಮ್ನಲ್ಲಿ ಸರ್ವರ್ ಡೌನ್ ಆಗಿದೆ ಅಂತ ಹೇಳೋದು, ಇವೆಲ್ಲ ಬೇಕಾದಷ್ಟು ನಡೆಯುತ್ತೆ. ಆದರೆ ಇಲ್ಲಿ ಇರ್ತಕ್ಕಂಥವ್ರು ಯಾರು ಬಂದಿದ್ದಾರೆ, ಯಾರು ಆ ಥರ ತೊಂದರೆ ಆಗಿದೆ ಅಂಥವ್ರುಗಳು ಮುಂದೆ ಬರಬೇಕು, ನಮಗೆ ವಿಷಯ ತಿಳಿಸ್ಬೇಕು, ಆವಾಗ ಗೊತ್ತಾಗ್ತದೆ. ಇಲ್ಲ ಅಂತಂದರೆ ಒಳಗಡೆ ಇರ್ತಕ್ಕಂಥ ಏನು ಇದಿದೆ, ಏನು ರಿಜಿಸ್ಟರ್ಸ್ ಏನೇನಿದೆ ಅವುಗಳನ್ನು ಚೆಕ್ ಮಾಡಿ ಅದರಲ್ಲೂ ಕೂಡ.
ನಾವು ಮಾತಾಡ್ಲಿಕ್ಕೆ.